ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ನಗರ ಇವರ ವತಿಯಿಂದ ಆಯೋಜಿಸಿದ್ದ ರಾಜ್ಯ ಪರಿಷತ್ ಚುನಾವಣೆ 2024ರಲ್ಲಿ ರಮೇಶ್ ಕುಮಾರ್ ಎಸ್.ಕೆ ಹೆಚ್ಚಿನ ಮತಗಳಿಂದ ಆಯ್ಕೆಯಾಗಿದ್ದಾರೆ. ನಂತರ ಮಾತನಾಡಿದ ಅವರು, ಎಲ್ಲರೂ ನನಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು.
2024 ಮತ್ತು 29ನೇ ಸಾಲಿನಲ್ಲಿ ಈ ಒಂದು ಚುನಾವಣೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ಇವತ್ತು ನನ್ನ ಸ್ನೇಹ ಬಳಗ, ಹಿರಿಯರ ಸಹಾಯ, ಮುಖ್ಯೋಪಾಧ್ಯಾಯರ ಸಹಾಯ, ಸಹ ಶಿಕ್ಷಕರ ಸಹಾಯ, ಅನೇಕ ರೀತಿಯಲ್ಲಿ ನನಗೆ ಬೆಂಬಲವಾಗಿ ನಿಂತು ಇವತ್ತು ಹಾಗೆ ಅದೇ ರೀತಿ ನಮ್ಮ ECO ಸಾರುಗಳು ಮತ್ತು ಅನೇಕ ಎಲ್ಲರೂ ಸಹ ನನಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ಜಯಶೀಲರಾಗಿ ಮಾಡಿದ್ದಾರೆ.
Logo down, logo down, logo down ಮಾಡಿ, ಡೌನ್ ಮಾಡು, ಲೋಗೋ ಡೌನ್ ಮಾಡು.
ಅವರಿಗೆ ನಾನು ಯಾವತ್ತೂ ಅವರಿಗೆ ಚಿರಋಣಿಯಾಗಿರ್ತೀನಿ. ಅವರಿಗೆ ನಾನು ಇನ್ನು ಮುಂದೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಕಾರವನ್ನು ನಾನು ಕೊಡ್ತೀನಿ. ಮತ್ತು ನನಗೆ ಬಹಳ ಮುಖ್ಯವಾಗಿ ಬೆನ್ನೆಲುಬಾಗಿ ಪುಟ್ಟಣ್ಣ ಸಾಹೇಬರು ಮತ್ತು ರಾಮೋಜಿಗೌಡರು ಮತ್ತು ಹಾಗೆ ಅದೇ ರೀತಿ ಸಹಕಾರ ಕೊಟ್ಟು ಷಡಕ್ಷರಿ ಸರ್ ಅವರು ಮತ್ತು ನಮ್ಮ ಗುರುಗಳಾದಂತಹ ಹಿರಿಯರು ಚಿಕ್ಕದೇವೇಗೌಡರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ಒಂದು ಮಾರ್ಗದರ್ಶನವನ್ನು ನಾನು ಯಾವತ್ತೂ ಸಹ ಮರೆಯಲ್ಲ, ಉಳಿಸ್ಕೊಳ್ತೀನಿ. ಎಲ್ಲ ಸಂಘದ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಮತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ಇವತ್ತು ಹೆಚ್ಚಿನ ರೀತಿಯಲ್ಲಿ ನನಗೆ ಮತವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯ ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಎಲ್ಲರೂ ಸಹ ಮತ್ತು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ವೀಣಾದೇವಿ ಮೇಡಮ್ ಅವರಿಗೆ ನಾನು ಯಾವತ್ತೂ ತನ್ನ ತಲೆಬಾಗಿ ಚಿರಋಣಿಯಾಗಿರ್ತೇನೆ. ಮತ್ತು ಅನೇಕ ರೀತಿಯಾಗಿ ಏನಪ್ಪ ಅಂದರೆ ಎಲ್ಲರೂ ಸಪೋರ್ಟಾಗಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ನಾನು ಯಾವತ್ತೂ ಸಹ ಯಾವುದೇ ಚ್ಯುತಿಯಾಗಿ ಇರ್ತಕ್ಕಂಥ ಒಂದು ಕೆಟ್ಟ ಕೆಲಸ ಇದನ್ನು ಮಾಡದೆ ನಾನು ಅದನ್ನು ಉಳಿಸ್ಕೋತೀನಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ.
ಈ ಕೈ ಎತ್ತು, ಇಲ್ಲಿಡು, ಇಲ್ಲಿಡು, ಕೈ ಇಡು, ಇಡು, ಕೈ ಇಡು ಇಲ್ಲಿ. ಹಾಂ, ಇಡು ಸಾಕು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Okay sir. ರಮೇಶ್ ಕುಮಾರ್.